ಭಯೋತ್ಪಾದಕ ಚಟುವಟಿಕೆಗೆ ನೆರವು, ಆಶ್ರಯ, ಪ್ರಾಯೋಜಕತ್ವ ಮತ್ತು I S I ಪಾಕಿಸ್ತಾನದ ಸೇನೆ ಅದರ ಸಹಭಾಗಿತ್ವವನ್ನು ಎಲ್ಲಿಯವರೆಗೆ ನೀವು ನಿಲ್ಲಿಸುವುದಿಲ್ಲವೋ ಅಲ್ಲಿಯವರೆಗೆ ಸಿಂಧೂ ನದಿಯ ಒಂದು ಹನಿ ನೀರನ್ನು ನಿಮಗೆ ಕೊಡುವ ಪ್ರಶ್ನೆನೇ ಇಲ್ಲ. ಭಾರತ ಯಾವುದೇ ರಾಷ್ಟ್ರದ ದಬಾವಣೆಗೆ ಒಗ್ಗುವ, ಬಗ್ಗುವ, ಮಣಿಯುವ ಪ್ರಶ್ನೆನೇ ಇಲ್ಲ. ಪಾಕಿಸ್ತಾನದ ವಿಷಯದಲ್ಲಿ ಎರಡೇ ಎರಡು ಪ್ರಶ್ನೆ. ಒಂದು, ನೀವು ಭಯೋತ್ಪಾದಕ ಚಟುವಟಿಕೆಯನ್ನ ನಿಲ್ಲಿಸತಕ್ಕದ್ದು. ಎರಡನೇದು, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಪಿ ಪಿಒಕೆಯನ್ನ ಖಾಲಿ ಮಾಡಿ. supreme court ತನ್ನದೇ ಆದಂತ ನ್ಯಾಯ ತೀರ್ಮಾನದ ಇತಿಮಿತಿಗಳನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಅನ್ನುವಂಥ ನೆಲೆಯಲ್ಲಿ droupadi murmu ಅವರು ನೇರವಾಗಿ ಖಡಕ್ಕಾಗಿ ಅವರು ಪ್ರಶ್ನೆಗಳನ್ನು ಎಸೆದಿದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಪಾಕಿಸ್ತಾನ ಮತ್ತೆ ಎಂಥ ಒಂದು ದರಿದ್ರ ಕೆಲಸವನ್ನು ಮಾಡ್ತಾ ಇದೆ, ಮೋಸವನ್ನು ಮಾಡ್ತಾ ಇದೆ, ವಂಚನೆಯನ್ನು ಮಾಡ್ತಾ ಇದೆ ಅಂತಂದರೆ ಅದು ವಿಶ್ವದ ಎದುರು ಮತ್ತೆ ಮತ್ತೆ ನಾನು ಭಯೋತ್ಪಾದಕರೊಂದಿಗೇ ಬದುಕ್ತೇನೆ, ಭಯೋತ್ಪಾದಕ ಚಟುವಟಿಕೆಯನ್ನೇ ಮುಂದುವರಿಸ್ತೇನೆ, ಭಯೋತ್ಪಾದಕರಿಲ್ಲದೆ ಪಾಕಿಸ್ತಾನವೇ ಇಲ್ಲ ಅನ್ನುವ ಮಟ್ಟಕ್ಕೆ ಬಂದು ನಿಂತಿದೆ. ಇದು ಬಹಳ ದುರಂತದ ವಿಚಾರ. Bharat terror and talk, terror and trade, ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯಲಿಕ್ಕೆ ಸಾಧ್ಯ ಇಲ್ಲ. ಜೈಶಂಕರ್ ಅವರು ಮತ್ತೆ ಇವತ್ತು ಪುನರುಚ್ಚಾರ ಮಾಡಿದ್ದಾರೆ. ಏನು ಅಂತಂದ್ರೆ, ಭಯೋತ್ಪಾದಕ ಚಟುವಟಿಕೆಗೆ ನೆರವು, ಆಶ್ರಯ, ಪ್ರಾಯೋಜಕತ್ವ ಮತ್ತು I S I ಪಾಕಿಸ್ತಾನದ ಸೇನೆ ಅದರ ಸಹಭಾಗಿತ್ವವನ್ನು ಎಲ್ಲಿಯವರೆಗೆ ನೀವು ನಿಲ್ಲಿಸುವುದಿಲ್ಲವೋ ಅಲ್ಲಿಯವರೆಗೆ ಸಿಂಧೂ ನದಿಯ ಒಂದು ಹನಿ ನೀರನ್ನು ನಿಮಗೆ ಕೊಡುವ ಪ್ರಶ್ನೆನೇ ಇಲ್ಲ ಅಂತ. ಇಂಥ ಸಂದರ್ಭದಲ್ಲಿ ಪ್ರಧಾನಿಯಿಂದ ಹಿಡಿದು ಅಲ್ಲಿ ಸೈನ್ಯದ ಮುಖ್ಯಸ್ಥನಿಂದ ಹಿಡಿದು ಪಾಕಿಸ್ತಾನದ ಸಚಿವನ ಮೂಲಕ ಅಧಿಕೃತ ಹೇಳಿಕೆ ಬಂದದ್ದೇನು ಅಂತಂದ್ರೆ, ಆಪರೇಷನ್ ಸಿಂಧೂರದ ಮೂಲಕ ಲಷ್ಕರ್ ಎ ತೊಯ್ಬಾದ ಏನು ನೆಲೆಗಳು ಅಂತಿತ್ತು, ಆ ಮಸೀದಿ ಏನಂತೇನಿತ್ತು, ಅವರ ಅಡಗುದಾಣ, ಅವರ ತರಬೇತಿ ಕೇಂದ್ರ ಮುರೀದ್ಕೆಯಲ್ಲಿ ಯಾವ ರೀತಿಯದ್ದೆಲ್ಲ ಇತ್ತಲ್ಲ, ಅದನ್ನ ಭಾರತ ಹೊಡೆದೋಳಿಸಿದೆ, ಚಿಂದಿ ಉಡಾಯಿಸಿದೆ. ಅದರ ಚಿತ್ರಗಳನ್ನೆಲ್ಲ ನೀವು ನೋಡಿದ್ರಿ. ಮುರಿದ್ಕೆಯ ಆ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇರುವಂಥ ಮತ್ತು ಮಕ್ಕಳನ್ನೇ ಒಂದು ಸುಸೈಡ್ ಬಾಂಬರ್ ಬಾಂಬರ್ಗಳಾಗಿ ಹೇಗೆ ತಯಾರು ಮಾಡ್ತಾ ಇದ್ರು, ಅದೇ ಮಕ್ಕಳನ್ನೇ ಭಾರತ ಇನ್ನೂ ಹಠ ಸಾಧಿಸಿ ಅದು ಮುಂದುವರಿದಿದ್ದ ಮುಂದುವರೆದರೆ ನಾವು ಆ ಬಾ ಭಾರತದ ಇಡೀ ಸೇನಾ ಕಾರ್ಯಾಚರಣೆಗೆ ಪ್ರಥಮ ಗುರಿಯಾಣಿಯಾಗಿ ನಾವು ಅದೇ ಮಕ್ಕಳನ್ನು ಬಳಸ್ತೇವೆ ಅಂತ ಪಾ ಪಾಕಿನ ರಕ್ಷಣಾ ಸಚಿವ ಹೇಳಿದ್ದನ್ನು ನಾವು ಕೇಳಿದ್ದೇವೆ. ಅಂಥ ದುಷ್ಟ ಮತ್ತು ಅಮಾನುಷವಾದಂಥ ಕೆಲಸಕ್ಕೆ ಪಾಕಿಸ್ತಾನ ಯಾವತ್ತೂ ಮುಂದಾಗತ್ತೆ. ಇವತ್ತು ಮುರಿದ್ಕೆಯಲ್ಲಿ ಲಷ್ಕರ್ ಎ ತೊಯ್ಬಾದ ಏನು ತರಬೇತಿ ತಾಣಗಳೇನಿತ್ತು ಅದನ್ನು ಉಡೀಸು ಮಾಡಿದೆ ಭಾರತ. ಅದನ್ನು ಸರ್ಕಾರಿ ಹಣದಲ್ಲಿ ಮರುನಿರ್ಮಾಣ ಮಾಡ್ತೇವೆ ಅಂತ ಘೋಷಿಸಿದ್ದಾರೆ. ಅಂದರೆ ಭಯೋತ್ಪಾದಕತೆಯ ಇಡೀಯವಾದಂಥ ಒಂದು ನೆಲೆಗಟ್ಟು ಅಂತೇನಿದೆ ಅದು ಪಾಕಿಸ್ತಾನದ ಸಂವಿಧಾನ. ಅದನ್ನು ಬದಲಾಯಿಸುವ ಪ್ರಶ್ನೆನೇ ಇಲ್ಲ ಅವರು. ಆದ್ದರಿಂದ ಭಾರತ ಯಾವತ್ತೂ ಆಪರೇಷನ್ ಸಿಂಧೂರದ ಒಂದು ಆಕ್ಟ್ ಆಫ್ ವಾರ್ ಇದೆಯಲ್ಲ, ಅದು ಯಾವತ್ತೂ ಮುಂದುವರಿಬಹುದು. ಮತ್ತೆ ಅದು ಪ್ರತಿ ಕ್ಷಣದ ವಾರಿಗೆ ನಾವು ಎದುರು ನೋಡುವಂಥ ಪರಿಸ್ಥಿತಿಯನ್ನು ಪಾಕಿಸ್ತಾನ ತಂದು ನಿಲ್ಲಿಸಿದೆ. ಅದು ಯಾವತ್ತೂ ಭಯೋತ್ಪಾದಕತೆಯ ಒಂದು ಬಿಟ್ಟು ಬದುಕುವ ಪರಿಸ್ಥಿತಿಯಲ್ಲೇ ಇಲ್ಲ ಅಂತ. ಕೇವಲ ನಾಟಕ, ಕೇವಲ ತಾನು ಮುಗಿದೋಗ್ತಾನೆ ಅನ್ನುವ ಆತ್ಯಂತಿಕ ಸ್ಥಿತಿ ಬಂದಾಗ ಬಂದು ಕೈಕಾಲು ಹಿಡಿದು ಕದನ ವಿರಾಮ ಅಷ್ಟೇ. ಮತ್ತೆ ಅದೇ ಚಾಳಿ, ಅದೇ ಅಭ್ಯಾಸ, ಅದೇ ದುರಭ್ಯಾಸ, ಅದೇ ಇಡೀ ರಕ್ತ ಪಿಪಾಸುಗಳನ್ನು ಸಾಕತಾ ಸಾಕತಾ ತನ್ನ ಎಲ್ಲ ಆರ್ಥಿಕ ಮೂಲಗಳನ್ನು ಅಲ್ಲಿ ಚೆಲ್ಲುವುದು. ಈಗ ಭಾರತ ಅದಕ್ಕೆ ಅಬ್ಜೆಕ್ಟ್ ಮಾಡಿದೆ. I M F ಇಂದ ಪಡೆದಂಥ ಸಾಲದ ಹಣ ಏನಿದೆ ಅದು ಸಂಪೂರ್ಣವಾಗಿ ಈಗ ಭಯೋತ್ಪಾದಕ ಚಟುವಟಿಕೆಗೆ ಉಪಯೋಗಿಸಲ್ಪಡ್ತಾ ಇದೆ. ಅದಕ್ಕೆ ಚೈನಾ, ಟರ್ಕಿ, ಇಂಡೈರೆಕ್ಟ್ ಆಗಿ ಅಮೆರಿಕ ಇವರೆಲ್ಲವೂ ಸಪೋರ್ಟು. ಯಾಕೆಂತಂದರೆ ಭಾರತವನ್ನು ಬಗ್ಗುಬಡಿಲಿಕ್ಕೆ ಈ ಎಲ್ಲ ಶತ್ರು ರಾಷ್ಟ್ರಗಳಿಗೆ, ಹೆಸರಿನಲ್ಲಿ ಮಿತ್ರ ರಾಷ್ಟ್ರಗಳು, ಅವರಿಗೆ ಭಾರತವನ್ನು ಬಗ್ಗುಬಡಿಲಿಕ್ಕೆ ಭಾರತ ಒಂದು ದಿನ ಮುಂದೊಂದು ದಿನ ಸೂಪರ್ ಪವರ್ ಆಗುವುದನ್ನು, ಮೂರನೆಯ ಆರ್ಥಿಕ ಬಲಾಢ್ಯ ರಾಷ್ಟ್ರ ಆಗುವುದನ್ನು ಅವರು ತಡೆಯಲಿಕ್ಕೆ ಅವರಿಗಿರುವ ಏಕೈಕ ಮಾರ್ಗ ಟರ್ಕಿ ಅಂತ ಮತ್ತು ಪಾಕಿಸ್ತಾನದಂಥ ಮುಸ್ಲಿಂ ರಾಷ್ಟ್ರಗಳು. ತೊಟ್ಲು ಕಟ್ಟುವುದು ಅವರೇ, ಮಗುವನ್ನು ಮಲಗಿಸುವುದು ಅವರೇ, ತೂಗುವುದು ಅವರೇ, ಚಿವುಟುವುದು ಅವರೇ, ಅಳಿಸುವುದು ಅವರೇ. ಮತ್ತೆ ಸಮಾಧಾನಕ್ಕಾಗಿ ಸಂಧಾನಕ್ಕೆ ಮುಂದಾಗುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಈಗಾಗಲೇ ಟ್ರಂಪ್ ಅವರು ನಾನೇ ಪಾಕಿಸ್ತಾನ ಮತ್ತು ಭಾರತಕ್ಕೆ ನೀವು ಯುದ್ಧ ಯುದ್ಧೋಪಾದಿಯಲ್ಲಿ ಈ ಸಂಗ್ರಾಮವನ್ನು ಮುಂದುವರಿಸಿದರೆ ನಾನು ಟ್ರೇಡನ್ನು ನಿಲ್ಲಿಸ್ತೇನೆ, ವ್ಯಾಪಾರವನ್ನು ನಿಲ್ಲಿಸ್ತೇನೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟು ಅವರ ಮೇಲೆ ದಬಾವಣೆ ತಂದು ನಾನು ಕದನ ವಿರಾಮವನ್ನು ಮಾಡಿದ್ದೇನೆ ಅನ್ನುವಂಥದ್ದೇನು ಟೀ ಟ್ವೀಟ್ ಮಾಡಿದ್ರಲ್ಲ, ಆ ಟ್ವೀಟನ್ನೇ ಜಗತಾ ಜಗಿತಾ ಉಗುಳ್ತಾ ನುಂಗುತ್ತಾ ಇಡೀ ಭಾರತದಲ್ಲಿ ಏನು ಒಂದು ರಾಜಕೀಯದ ಬ್ರಹ್ಮಾಸ್ತ್ರವನ್ನಾಗಿ ಏನು ಬಳಸಲಿಕ್ಕೆ ಹೊರಟಿತ್ತು ಕಾಂಗ್ರೆಸ್ಸು ಮತ್ತು ಇಂಡಿಕೂಟ, ಆಪ್ ಆಮ್ ಆದ್ಮಿ ಇತ್ಯಾದಿ ಇತ್ಯಾದಿ, ಅವರಿಗೆ ಇವತ್ತು ಸರಿಯಾದ ರೀತಿಯಲ್ಲಿ ಮೋದಿ ಉತ್ತರ ಕೊಟ್ಟಿಲ್ಲ, ಟ್ರಂಪೇ ಉತ್ತರ ಕೊಟ್ಟಿದ್ದಾರೆ. ನಾನು ಕದನ ವಿರಾಮವನ್ನು ಮಾಡಿ ಯುದ್ಧ ಮಾಡುವ ಸನ್ನಿವೇಶದಲ್ಲಿ ಇಲ್ಲ ಈಗ ವರ್ತಮಾನ, ಯುದ್ಧ ಬೇಡ ಅನ್ನುವಂಥ ಸಲಹೆಯನ್ನು ಕೊಟ್ಟಿದ್ದೆ. ಅವರಿಗೆ ಒಂದು ಒಂದು ಮಾರ್ಗದರ್ಶನ ರೂಪದಲ್ಲಿ ಈ ಸಲಹೆಯನ್ನು ತೆಗೆದುಕೊಳ್ಳಿ ಅಂತ ಹೇಳಿದ್ದೇನೆ ಹೊರತು ನಾನು ಸಂಧಾನ ಮಾಡಿಲ್ಲ, ನಾನು ಕದನ ವಿರಾಮವನ್ನು ಮಾಡಿಸಿಲ್ಲ, ಕದನ ವಿರಾಮ ಮಾಡೋದಕ್ಕೆ ನನ್ನ ನೇತೃತ್ವ ಇರಲಿಲ್ಲ, ನಾನು ಕೇವಲ ಒಂದು ಸಲಹೆಯನ್ನು ಕೊಟ್ಟಿದ್ದೇನೆ, ಅಷ್ಟು ಬಿಟ್ಟರೆ ಬೇರೆ ಏನನ್ನೂ ನನ್ನ ಪಾತ್ರ ಅದರಲ್ಲಿ ಇಲ್ಲ ಅನ್ನೋದನ್ನು ಅವರೇ ಅವರ ಅಧಿಕೃತವಾಗಿ ಹೇಳ್ಕೊಂಡಿದ್ದಾರೆ. ಯಾಕೆಂತಂದರೆ ಮೋದಿಯವರು ಬಹಳ ಕಡಾಕಡಿಯಾಗಿ, ಖಂಡತುಂಡವಾಗಿ ಯಾವುದೇ ಮೂರನೆಯ ಜಗತ್ತಿನ ಮಧ್ಯಸ್ಥಿಕೆಯೂ ಅಗತ್ಯ ಇಲ್ಲ, ಅದರ ಒಂದು ನೇತೃತ್ವವೂ ಅಗತ್ಯ ಇಲ್ಲ. ಭಾರತ ಯಾವುದೇ ರಾಷ್ಟ್ರದ ದಬಾವಣೆಗೆ ಒಗ್ಗುವ, ಬಗ್ಗುವ, ಮಣಿಯುವ ಪ್ರಶ್ನೆನೇ ಇಲ್ಲ. ಪಾಕಿಸ್ತಾನದ ವಿಷಯದಲ್ಲಿ ಎರಡೇ ಎರಡು ಪ್ರಶ್ನೆ. ಒಂದು, ನೀವು ಭಯೋತ್ಪಾದಕ ಚಟುವಟಿಕೆಯನ್ನು ನಿಲ್ಲಿಸತಕ್ಕದ್ದು. ಎರಡನೇದು, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಪಿ ಎ ಪಿ ಒ ಕೆಯನ್ನು ಖಾಲಿ ಮಾಡಿ, ಅಷ್ಟೇ. Terror and talk no, terror and trade no. ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯುವುದಿಲ್ಲ, ಇಷ್ಟೇ. ಈ ರೀತಿಯ ಒಂದು ಖಡಕ್ಕಾದಂಥ ಕಾಠಿಣ್ಯವಾದಂಥ ನಿರ್ಧಾರಕ್ಕೆ ಮೋದಿ ಬಂದಿರೋದ್ರಿಂದ ಟ್ರಂಪ್ ಕೊನೆಗೂ ಅನಿವಾರ್ಯವಾಗಿ ತನ್ನ ಒಂದು ಈ ಶಾಂತಿದೂತನಾಗುವ ಕನಸನ್ನ, ಶಾಂತಿದೂತನಾಗುವ ಈ ಚೀಪ್ ಪಬ್ಲಿಸಿಟಿಯ ಗಿಮಿಕ್ಕನ್ನು ತಾನೇ ವಾಪಸ್ ತೆಗೆದುಕೊಂಡಿದ್ದಾರೆ. ಪ್ರಾಯಶಃ ಕಾಂಗ್ರೆಸ್ನವರಿಗೆ ಈಗ ಅದರ ನಿಜ ಅರ್ಥ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಬಹಳ ಕಾಲದಿಂದ ಒಂದು ಪ್ರಶ್ನೆ ಬಹಳ ತೀವ್ರವಾಗಿ ನಮ್ಮೆಲ್ಲರನ್ನೂ ಕಾಡಿತ್ತು, ಬಹಳ ಚರ್ಚೆಗೆ ಕಾರಣ ಆಗಿತ್ತು. ಅದಕ್ಕೆ ಪ್ರಾಯಶಃ ಎನ್ ಡಿ ಎ ಸರ್ಕಾರ ತನ್ನದೇ ಆದಂಥ ರೀತಿಯಲ್ಲಿ ಸುಗ್ರೀವಾಜ್ಞೆಯನ್ನೋ ಇನ್ನೊಂದೋ ತರಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದೆವು. ಏನದು ಅಂತಂದರೆ, supreme court ರಾಜ್ಯಪಾಲರ ಮೇಲೆ ಮತ್ತು ರಾಷ್ಟ್ರಪತಿಗಳ ಮೇಲೆ ಅವರಿಗೆ ಹೋಗುವಂಥ ಫೈಲ್ಗಳನ್ನು ಸಮಯದ ನಿರ್ದಿಷ್ಟವಾದ ಅವಕಾಶವನ್ನು ಕೊಟ್ಟು ಅದರ ಒಳಗಡೆ ನೀವು ಸೈನ್ ಮಾಡತಕ್ಕದ್ದು, ಇಲ್ಲದೇ ಇದ್ದರೆ ಆ ಗಡು ಮೀರಿದರೆ ಅದು ತಂತಾನೇ ರಾಜ್ಯದ ಲೆವೆಲಲ್ಲಿ ಕಾನೂನಾಗಿ ಅದು ಮುಂದುವರಿಯ ಮುಂದುವರಿತದೆ ಅನ್ನುವಂಥ ಒಂದು ಅಸಂವಿಧಾನಿಕವಾದಂಥ ಸಂವಿಧಾನದ ಎಲ್ಲ ಪೀಠಗಳ ತನ್ನದೇ ಆದಂಥ ಸ್ವಾಯತ್ತೆಯನ್ನು, ಅದು ರಾಜ್ಯಪಾಲರದಿರ್ಬೋದು ರಾಷ್ಟ್ರಪತಿಗಳದಿರ್ಬೋದು, ಅದನ್ನು ಮೀರಿದ ಒಂದು ತೀರ್ಪನ್ನು ಕೊಟ್ಟು ನ್ಯಾಯಾಂಗ ಶಾಸಕಾಂಗದ ಮೇಲೆ ಮತ್ತು ಶಾಸನಬದ್ಧ ಅಧಿಕಾರದ ಮೇಲೆ, ಸಾಂವಿಧಾನಿಕ ಪೀಠಗಳ ಮೇಲೆ, ಅದರಲ್ಲೆಲ್ಲೂ ಮುಖ್ಯವಾದದ್ದು ಪ್ರಥಮ ಪ್ರಜೆಯ ಕರ್ತವ್ಯದ ಒಟ್ಟು ವ್ಯಾಪ್ತಿಯನ್ನು ಮೀರಿ ಅದು ತೀರ್ಪನ್ನು ಕೊಟ್ಟಿದೆ ಅನ್ನುವಂಥದ್ದು ದೇಶಾದ್ಯಂತ ಚರ್ಚೆ ಆಗ್ತಾ ಇತ್ತು. ಅದರ ಮೇಲೆ ಬಹಳಷ್ಟು ನೇರ ನೇರ ಧನ್ಕರ್ ಮತ್ತು ಬೇರೆ ಬೇರೆಯ ವ್ಯಕ್ತಿಗಳು ಅದರ ಮೇಲೆ ದಾಳಿ ಮಾಡಿದರು. ಜೇಠ್ಮಲಾನಿ ಅವರ ಮಗ ಕೂಡ ಅದನ್ನು ಸಮರ್ಥಿಸಿದರು. ಅದೊಂದು ದೊಡ್ಡ ವಿವಾದಕ್ಕೆ ಕಾರಣ ಆಯಿತು. ಮತ್ತು ಈಗ ಕ ನಿವೃತ್ತರಾದಂಥ ಖನ್ನಾ ಇರ್ಬೋದು ಅಥವಾ ಬೇರೆ ಬೇರೆ ಪೀಠದ ನ್ಯಾಯಮೂರ್ತಿಗಳು ಬೇರೆ ಬೇರೆ ಪ್ರಕರಣದಲ್ಲಿ ಇದನ್ನು ಪರೋಕ್ಷವಾಗಿ ಪ್ರಸ್ತಾಪಿಸಿದ್ದಾರೆ ಕೂಡ. ಈಗ droupadi murmu ಅವರು ಸಂವಿಧಾನದ ಚೌಕಟ್ಟಿನ ಒಳಗಡೆ ಸಂವಿಧಾನದ ಚೌಕಟ್ಟಿನ ಒಳಗಡೆ ಹದಿನಾಲ್ಕು ಪ್ರಶ್ನೆಗಳನ್ನು ಹಾಕಿದ್ದಾರೆ. ಯಾವ್ಯಾವ ರೀತಿಯಲ್ಲಿ ನೀವು ಆರ್ಟಿಕಲ್ ಒನ್ ಫೋರ್ ಟೂ ಅಥವಾ ಒನ್ ಸಿಕ್ಸ್ಟಿ ಟೂ ಈ ಆಧಾರದಲ್ಲಿ ಯಾವ ರೀತಿಯ ತೀರ್ಪನ್ನು ಹೇಗೆ ನೀವು ಕೊಟ್ರಿ, ನಿಮ್ಮ ಅಧಿಕಾರ ವ್ಯಾಪ್ತಿ ಏನು, ಸಾಂವಿಧಾನಿಕವಾಗಿ ನ ಒಂದು ಈ ರಾಷ್ಟ್ರಪತಿ ಪೀಠಕ್ಕೆ ಮತ್ತು ರಾಜ್ಯಪಾಲರ ಹುದ್ದೆಗೆ ಇರುವ ಸಾಂವಿಧಾನಿಕವಾದಂಥ ಚೌಕಟ್ಟೇನು, ಸಾಂವಿಧಾನಿಕವಾದಂಥ ಒಂದು ಸ್ವಾಯತ್ತೆ ಏನು, ಸಂವಿಧಾನ ನಿಜವಾಗಿಯೂ ಏನನ್ನ ಹೇಳುತ್ತೆ, ಈ ಸಾಂವಿಧಾನಿಕ ಪೀಠದ ಅಧಿಕಾರದ ಮೇಲೆ ನೀವು ತೀರ್ಪಿನ ಅಥವಾ ಒಂದು ಸೂಚನೆಯ ರೀತಿಯಲ್ಲಿ ತೀ ನ್ಯಾಯಾಂಗ ಅದರ ಮೇಲೆ ಸವಾರಿ ಮಾಡಬಹುದೇ? ನ್ಯಾಯಾಂಗ ಈ ರಾಷ್ಟ್ರಪತಿ ಪೀಠಕ್ಕೂ ರಾಜ್ಯಪಾಲರ ಪೀಠಕ್ಕೂ ಎರಡೂ ಸಾಂವಿಧಾನಿಕ ಅಧಿಕಾರಕ್ಕೆ ನಿರ್ದೇಶನವನ್ನು ಕೊಡುವ ಅಧಿಕಾರ ಇದೆಯೇ? ಇದ್ರೆ ಎಷ್ಟು, ಹೇಗೆ, ಯಾವ ರೀತಿ ಇದನ್ನು ಸಮರ್ಥನೆ ಮಾಡ್ತೀರಿ? droupadi murmu ಅವರ ಕೊಟ್ಟಂತ ಹದಿನಾಲ್ಕು ಪ್ರಶ್ನೆಗಳನ್ನು ನಿಮಗೆ ಸ್ಕ್ರೀನ್ನಲ್ಲಿ ನಾವು ತೋರಿಸ್ತೇವೆ. ಅದು ಇಡೀಯದಾಗಿ ನಾನು ಹೇಳ್ತಾ ಹೋದರೆ ಅದು ಬಹಳ ದೀರ್ಘ ಆಗತ್ತೆ. ನೀವು ಅದನ್ನು ಆನ್ಲೈನಲ್ಲಿ ಹೋದರೂ ಕೂಡ ನಿಮಗೆ ಅದು ಸಿಗುತ್ತೆ. ಆದರೆ droupadi murmu ಅವರು ಇಷ್ಟು ಸಮಯವನ್ನು ಯಾಕೆ ತೆಗೆದುಕೊಂಡ್ರು ಅನ್ನೋದರ ಅರ್ಥ ನಿಮಗೆ ಆ ಹದಿನಾಲ್ಕು ಪ್ರಶ್ನೆಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ಬಹಳ ಶುದ್ಧವಾಗಿ, ಬಹಳ ಸಾಂವಿಧಾನಿಕವಾದಂಥ ಚೌಕಟ್ಟಿನ ಒಳಗಡೆ ಆರ್ಟಿಕಲ್ಗಳನ್ನು ನಮೂದಿಸಿ ನಿಮ್ಮ ಅಧಿಕಾರ ವ್ಯಾಪ್ತಿ ಏನು, ನಮ್ಮ ಅಧಿಕಾರ ವ್ಯಾಪ್ತಿ ಏನು, ತಪರಾಕಿ ಹೊಡೆದಾಗಿತ್ತದು. ಸುಪ್ರೀಂ ಕೋರ್ಟಿಗೆ ಒಂದು ನ್ಯಾಯೋಚಿತವಾದಂಥ ಆತ್ಮಾವಲೋಕನವನ್ನು ಮಾಡಿಕೊಳ್ಳೋದ್ರ ಜೊತೆ ಜೊತೆಗೆ supreme court ತನ್ನದೇ ಆದಂಥ ನ್ಯಾಯ ತೀರ್ಮಾನದ ಇತಿಮಿತಿಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಅನ್ನುವಂಥ ನೆಲೆಯಲ್ಲಿ droupadi murmu ಅವರು ನೇರವಾಗಿ ಖಡಕ್ಕಾಗಿ ಅವರು ಪ್ರಶ್ನೆಗಳನ್ನು ಎಸೆದಿದ್ದಾರೆ. ಈ ಪ್ರಶ್ನೆಗೆ ನೀವು ಉತ್ತರ ತಕ್ಕ ಉತ್ತರಿಸತಕ್ಕದ್ದು.
ಯಾಕೆಂತಂದರೆ ಭಾರತದ ಸಂವಿಧಾನ ರಾಷ್ಟ್ರಪತಿಯವರಿಗೆ ಎಲ್ಲ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಎಲ್ಲ ಅಂಗಗಳಲ್ಲಿಯೇ ಅವರು ಪ್ರಥಮ ಪ್ರಜೆಯೂ ಅಷ್ಟೇ ಅಲ್ಲ, ಈ ಎಲ್ಲವನ್ನು ಮೀರಿದಂಥ ಒಂದು ಸ್ಥಾನಮಾನ ಅದು. ರಾಷ್ಟ್ರಪತಿಯವರಿಗೆ ಯಾರೂ ನಿರ್ದೇಶನ ಕೊಡುವಾಗಿಲ್ಲ, ಯಾರೂ ಮಾರ್ಗದರ್ಶನ ಮಾಡುವಾಗಿಲ್ಲ, ಯಾರೂ ಅಧಿಕಾರ ಚಲಾಯಿಸುವಾಗಿಲ್ಲ. ಇದು ಸಾಂವಿಧಾನಿಕವಾದಂಥ ಪೀಠ. ಅದು ಅದು ಸಾಂವಿಧಾನಿಕ ಪೀಠಕ್ಕೆ ಸಿಕ್ಕಿದಂಥ ಪರಮೋಚ್ಚ ಗೌರವ, ಪರಮೋಚ್ಚ ಅಧಿಕಾರ ಅದು. ಈ ಪರಮೋಚ್ಚ ಅಧಿಕಾರವನ್ನು ನ್ಯಾಯಾಂಗ ಪ್ರಶ್ನಿಸಬಹುದೇ? ನ್ಯಾಯಾಂಗ ಈ ಪರಮೋಚ್ಚ ಅಧಿಕಾರಕ್ಕೆ, ಆ ಪೀಠಕ್ಕೆ ನಿರ್ದೇಶನವನ್ನು ಕೊಡಬಹುದೇ? ಇದು ಪ್ರಶ್ನೆ. ಈ ಪ್ರಶ್ನೆಯೇ ಇಡೀಯದಾಗಿ ಒಂದು ಜನತಂತ್ರ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಾಂವಿಧಾನಿಕ ವ್ಯವಸ್ಥೆಗೆ ವೈರುಧ್ಯವಾದದ್ದು. ಅದು ಎಲ್ಲೋ ಒಂದು ಕಡೆ ನ್ಯಾಯಾಂಗ ವ್ಯವಸ್ಥೆ ಈ ಸಾಂವಿಧಾನಿಕ ಪೀಠಗಳ ಇತಿಮಿತಿಯನ್ನು ಅರ್ಥ ಮಾಡಿಕೊಳ್ಳದೇನೆ ಮೂಗು ತೋರಿಸ್ತಾ ಇದೆ, ಕೈ ತೋರಿಸ್ತಾ ಇದೆ, ಇದು ಸರ್ವಾಧಿಕಾರಿ ಧೋರಣೆಯತ್ತ ಸಾಗ್ತಾ ಇದೆ ಅನ್ನುವಂಥ ನೆಲೆಯಲ್ಲಿ ಚರ್ಚೆ ಆಗಿತ್ತು. ಆ ಚರ್ಚೆಗೆ ಬಹಳ ಪ್ರಬುದ್ಧವಾಗಿ, ಪೂರಕವಾಗಿ ಸಂವಿಧಾನದ ಚೌಕಟ್ಟಿನ ಒಳಗಡೆ ರಾಷ್ಟ್ರಪತಿಗಳ ಇಡೀ ಅಧಿಕಾರ ವ್ಯಾಪ್ತಿ ಏನು, ರಾಷ್ಟ್ರಪತಿಗಳಿಗಿರುವ ಪರಮೋಚ್ಚ ಅಧಿಕಾರ ಏನು, ಆ ಅಧಿಕಾರದ ವ್ಯಾಪ್ತಿಯಲ್ಲಿ ನ್ಯಾಯಾಂಗದ ಇತಿಮಿತಿ ಏನು, ಮೂಲಭೂತವಾದ ಪ್ರಶ್ನೆಗಳನ್ನು ಎತ್ತಿದ್ದಾರೆ droupadi murmu ಅವರು. ಈಗ ನಿಜವಾದಂಥ ಒಂದು ಚರ್ಚೆ, ಸಂವಾದ ಪ್ರಾಯಶಃ ಆರಂಭ ಆಗಲಿಕ್ಕಿದೆ. ಒಂದು ಬಹುದೊಡ್ಡ ಪ್ರಶ್ನೆ ಏನು ಈ ದೇಶದ ಜನತಂತ್ರದ ವ್ಯವಸ್ಥೆಯ ಎದುರು ನಿಂತಿತ್ತು, ಅದರಲ್ಲೂ ರಾಜಕೀಯವನ್ನ ಮಾಡ್ಲಿಕ್ಕೆ ಹೊರಟರು ಕಾಂಗ್ರೆಸ್ಸಿಗರು, ಇಂಡಿಕೂಟ. ಈ ಕಳ್ಳನ ಮಕ್ಕಳಿಗೆ ಗೊತ್ತಿಲ್ಲ, ನಾವು ಅಧಿಕಾರಕ್ಕೆ ಬರ್ತೇವೆ, ನಮ್ಮ ಅವಧಿಯಲ್ಲೂ ರಾಷ್ಟ್ರಪತಿ ಪೀಠ ಇರುತ್ತೆ, ರಾಷ್ಟ್ರಪತಿಗಳು ಇರ್ತಾರೆ, ರಾಜ್ಯಪಾಲರು ಇರ್ತಾರೆ. ಇದೇ ರಾಜ್ಯಪಾಲರನ್ನ ಬಳಸ್ಕೊಂಡೇ ನಾವು ಎಷ್ಟು ಜನ ಆಯ್ಕೆಯ ಸರ್ಕಾರವನ್ನು ಉರುಳಿಸಿದ್ದೇವೆ. ಸಾಂವಿಧಾನಿಕ ಪೀಠವನ್ನ ಪ್ರಾಯಶಃ ಕಾಂಗ್ರೆಸ್ನವರು ದುರುಪಯೋಗ ಮಾಡಿಕೊಂಡಷ್ಟು ಯಾರೂ ದುರುಪಯೋಗ ಮಾಡಿಕೊಂಡಿಲ್ಲ. ಇಷ್ಟಾಗಿಯೂ ಕೂಡ ಎನ್ ಡಿ ಎ ಸರ್ಕಾರದ ವಿರುದ್ಧ, ಮೋದಿಯವರ ವಿರುದ್ಧ, ಅದು ಏನೇ ಪ್ರಕರಣ ಇರಲಿ, ನೀವು ಪಾಕಿಸ್ತಾನ ಭಾರತದ ಉದ್ವಿಗ್ನ ಪರಿಸ್ಥಿತಿ ಇರ್ಬೋದು, ಆಪರೇಷನ್ ಸಿಂಧೂರದಂಥ ಪರಿಸ್ಥಿತಿ, ಆಪರೇಷನ್ ಸಿಂಧೂರದ ಮಧ್ಯೆ ಕದನ ವಿರಾಮ, ಅಥವಾ ಅಲ್ಲಿ ಟೆರರಿಸ್ಟ್ಗಳಿಗೆ ಸಹಾಯ ಮಾಡ್ದ, ಸಹಕಾರ ಮಾಡ್ದ, ಆಶ್ರಯ ಕೊಟ್ಟ ಅವರಿಗೆಲ್ಲ ಒಂದು ದೇಶ ವಿರೋಧಿ ಚಟುವಟಿಕೆಗಳಿಗೆ ಪ್ರತಿ ಹಂತದಲ್ಲೂ ನೆರವಾದಂಥವರ ಮನೆ ಮಠವನ್ನು ಒಡೆದು ಅವರನ್ನು ವಿಚಾರಣೆಗೆ ಒಳಪಡಿಸಿದ್ರು ಕೂಡ ಅದಕ್ಕೂ ಕಾಂಗ್ರೆಸ್ ವಿರೋಧ ಇದೆ. ಅಂದರೆ ವಿರೋಧ ಪಕ್ಷ ಅದು, ಅದು ವಿರೋಧಕ್ಕಾಗಿ ವಿರೋಧ. ಸಾಂವಿಧಾನಿಕವಾದಂಥ ಒಂದು ಪೀಠದ ಮೇಲೆ ನ್ಯಾಯಾಂಗದ ದಾಳಿ ನಡೆದರೂ ಕೂಡ ನ್ಯಾಯಾಂಗ ಒತ್ತಡವನ್ನು ತಂದರೂ ಕೂಡ ಪ್ರಥಮ ಪ್ರಜೆಗೆ ಸಮಯದ ಒಂದು ಗಡುವನ್ನು ಮೂರು ತಿಂಗಳ ಒಳಗಡೆ ಸೈನ್ ಹಾಕತಕ್ಕದ್ದು ಅನ್ನುವಂಥ ಆರ್ಡ್ರನ್ನು ಮಾಡುತ್ತೆ. ಕಾನೂನು ಮಾಡುವವರು ಯಾರು ಹಾಗಾದ್ರೆ? ಆ ಮಾಡಿದ ಕಾನೂನನ್ನು ಸಿಂಧುಗೊಳಿಸುವವರು ಯಾರು? ಆ ಸಂಸತ್ತು, ಸಂಸದೀಯ ವ್ಯವಸ್ಥೆ ಮಾಡಿದ ಕಾನೂನನ್ನು ರಾಷ್ಟ್ರಪತಿಗಳು ಓಕೆ ಮಾಡಿ ಕಾನೂನಾಗಿ ಜಾರಿಗೆ ಬಂದ ಮೇಲೆ ಸಂವಿಧಾನದ ಚೌಕಟ್ಟಿನ ಒಳಗಡೆ ಆ ಕಾನೂನನ್ನು ರಕ್ಷಿಸುವುದು ಮತ್ತು ಅದಕ್ಕೆ ಧಕ್ಕೆ ಬಂದಾಗ ಅದನ್ನು ಪ್ರಶ್ನಿಸುವುದು ಮತ್ತು ಅದರ ಎಲ್ಲ ಒಂದು ಸರಿಯಾದ ರೀತಿಯಲ್ಲಿ ಅದು ಜನಮಾನಸಕ್ಕೆ ಒದಗುವ ಹಾಗೆ ಮಾಡುವಂಥ ಕೆಲಸ ಯಾವುದು, ಯಾರ್ದು? ಅದು ನಮ್ಮ ಪ್ರಜಾಪ್ರಭುತ್ವದ ಬೇರೆ ಬೇರೆ ಅಂಗಗಳದ್ದು. ಜೊತೆಗೆ ಅದರ ಇಡೀ ಅವಲೋಕನವನ್ನು ಕಾನೂನು ಮತ್ತು ಸಾಂವಿಧಾನಿಕ ಚೌಕಟ್ಟಿನ ಒಳಗಡೆ ಅದು ಇದೆಯೇ ಇಲ್ವೇ, ಅದನ್ನು ಮೀರ್ತಾ ಇದೆಯೇ, ಈ ಎಲ್ಲ ಪ್ರಶ್ನೆಗಳು ಬಂದಾಗ ಕೋರ್ಟ್ ಅಂತ ಬರುತ್ತೆ, ನ್ಯಾಯಾಂಗ ಅಂತ ಬರ್ತದೆ. ಈ ರೀತಿಯ ಒಂದು ಸಾಂವಿಧಾನಿಕವಾದಂಥ ಒಂದು ನಡೆಯಂತೇನಿದೆ ಅದನ್ನು ಕಾರ್ಯರೂಪಕ್ಕೆ ತರುವಾಗ ಎಲ್ಲಿಯೂ ನಿಮ್ಮ ನಿಮ್ಮ ಇತಿಮಿತಿಗಳನ್ನು ಮೀರಬೇಡಿ, ನಿಮ್ಮ ನಿಮ್ಮ ಚೌಕಟ್ಟಿನ ಒಳಗಡೆನೆ ವಿವೇಚನೆ ಮಾಡಿ. ಸಾಂವಿಧಾನಿಕವಾದಂಥ ಒಂದು ಪ್ರಶ್ನೆ ಅಂತ ಬಂದಾಗ ಸಾಂವಿಧಾನಿಕ ಪೀಠ ಅಂತ ಅದಕ್ಕೆ ಕರೀತಾರೆ. ಅಲ್ಲಿ ಐದು ಸ ಸದಸ್ಯರ ಪೀಠ, ಅದು ಐದು ನ್ಯಾಯಮೂರ್ತಿಗಳ ಪೀಠ. ಈ ಎಲ್ಲ ಒಂದು ಸಾಂವಿಧಾನಿಕವಾದ ನಡೆಯನ್ನ ಮತ್ತು ಸಾಂವಿಧಾನಿಕವಾದಂಥ ಒಂದು ಹೆಜ್ಜೆಗಳನ್ನು ಯಾಕೆ ತಾವು ಮೀರ್ತಾ ಇದ್ದೀರಿ? droupadi murmu ಅವರು, ರಾಷ್ಟ್ರಪತಿಯವರು ಬಹಳ ಪ್ರಬುದ್ಧವಾಗಿ ಅದ್ಭುತವಾಗಿ ಈ ಒಂದು ಹದಿನಾಲ್ಕು ಪ್ರಶ್ನೆಗಳನ್ನು ಇಟ್ಟು ನ್ಯಾಯಾಂಗಕ್ಕೆ ಬಹುಶಃ ಎಪ್ಪತ್ತೈದು ವರ್ಷದಲ್ಲಿ ಪ್ರಥಮ ಬಾರಿಗೆ ಅಂತ ಅನಿಸ್ತದೆ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗಲೂ ಇಂದಿರಾ ಗಾಂಧಿ ಅವರು ಪ್ರಶ್ನೆ ಮಾಡಿದ್ರು. ಹಿಂದೆ ಬಹಳಷ್ಟು ಸರ್ಕಾರದ ಸಂದರ್ಭದಲ್ಲಿ ನ್ಯಾಯಾಂಗಕ್ಕೂ ಶಾಸಕಾಂಗಕ್ಕೂ ತಿಕ್ಕಾಟ ನಡೆದಿದೆ. ಆದರೆ ಭಾರತದ ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ರಾಜ್ಯಪಾಲರ ಮತ್ತು ರಾಷ್ಟ್ರಪತಿಗಳ ಮೇಲೆ ನ್ಯಾಯಾಂಗ ವ್ಯವಸ್ಥೆ ತನ್ನ ನಿರ್ದೇಶನವೋ ತೀರ್ಪಿನ ಮೂಲಕ ಅಲ್ಲಿ ಒಂದು ಅದರ ಇತಿಮಿತಿಯನ್ನು ಮೀರಿ ಅವರನ್ನೂ ಕೂಡ ನಾನು ನಿಗ್ರಹಿಸಬಲ್ಲೆ, ಸುಪ್ರೀಂ ಕೋರ್ಟಿನ ಅವಗಾಹನೆಯಲ್ಲಿ ನಿಗ್ರಹಕ್ಕೆ ಒಳಪಡಿಸಬಹುದು ಅನ್ನುವಂಥ ಒಂದು ತೀರ್ಪು ಅಥವಾ ನಿರ್ದೇಶನ ಇದೆಯಲ್ಲ, ಅದು ಈವರೆಗೆ ಬಂದಿರಲಿಲ್ಲ. ಮತ್ತು ಯಾವುದೇ ರಾಷ್ಟ್ರಪತಿಗಳು ಕೂಡ ರಾಷ್ಟ್ರಪತಿಯ ಸಾಂವಿಧಾನಿಕ ಪೀಠಕ್ಕೆ ಧಕ್ಕೆ ಬರುವಂಥ ಕೆಲಸವನ್ನ ನ್ಯಾಯಾಂಗವೂ ಮಾಡಿರಲಿಲ್ಲ, ಸ್ವತಃ ರಾಷ್ಟ್ರಪತಿಗಳಿಗೆ ಅಂಥ ಪ್ರಶ್ನೆಯೇ ಉದ್ಭವಿಸಿರಲಿಲ್ಲ. ಈಗ ಆ ಪ್ರಶ್ನೆ ಉದ್ಭವಿಸಿದ್ದು ಕೂಡ ಚಾರಿತ್ರಿಕವಾದದ್ದು. ಮತ್ತೆ droupadi murmu ಅವರು ಇವತ್ತು ನ್ಯಾಯಾಂಗಕ್ಕೆ, ಸುಪ್ರೀಂ ಕೋರ್ಟಿಗೆ ಹದಿನಾಲ್ಕು ಪ್ರಶ್ನೆಗಳನ್ನೇನಿಟ್ಟಿದಾರಲ್ಲ, ಅದು ಕೂಡ ಚಾರಿತ್ರಿಕವಾದದ್ದು. ಈಗ ನಿಜವಾಗಿಯೂ ಇಲ್ಲಿಯವರೆಗೆ ಸುಪ್ರೀಂ ಕೋರ್ಟು ಹಲವು ಸಂದರ್ಭಗಳಲ್ಲಿ ಮುಜುಗರಕ್ಕೆ ಒಳಗಾಗಿದೆ ಈ ಪ್ರಕರಣದಲ್ಲಿ. ತಮಿಳುನಾಡಿನ ರಾಜ್ಯಪಾಲರು ಮತ್ತು ಸ್ಟಾಲಿನ್ ಸರ್ಕಾರದ ಮಧ್ಯೆ ನಡೆದಂಥ ಈ ತಿಕ್ಕಾಟದ ಈ ಪ್ರಶ್ನೆ ಸುಪ್ರೀಂ ಕೋರ್ಟ್ ಗಮನಕ್ಕೆ ಬಂದಾಗ ಅವರು ಕೊಟ್ಟಂಥ ತೀರ್ಪು, ನಿರ್ದೇಶನ ಅದು ಸಾಂವಿಧಾನಿಕವಾದಂಥ ಒಂದು ತೀರ್ಮಾನ, ತೀರ್ಪು, ನಿರ್ದೇಶನ ಅಲ್ಲ, ಸಂವಿಧಾನ ಬಾಹಿರವಾದದ್ದು, ಸಂವಿಧಾನವನ್ನು ಮೀರಿದ್ದು, ಸಂವಿಧಾನದ ಅವಲೋಕನ ಅವಗಾಹನೆಯನ್ನ ಕ ದೆಗೆ ಅದಕ್ಕೆ ಗಮನಕ್ಕೆ ತೆಗೆದುಕೊಳ್ಳದೇನೆ ಅವಸರದಲ್ಲಿ ಇಟ್ಟ ಹೆಜ್ಜೆ ಅನ್ನುವಂಥ ರೀತಿಯಲ್ಲಿ ಅದು ದೊಡ್ಡ ಚರ್ಚೆಗೆ ಒಳಗಾಗಿತ್ತು. ಈಗ droupadi murmu ಅವರು ಬಹಳ ಪ್ರಬುದ್ಧವಾಗಿ ಮತ್ತು ಮೂಲಭೂತವಾದಂಥ ಚರ್ಚೆ, ಮೂಲಭೂತವಾದಂಥ ಸಂವಾದ, ಮೂಲಭೂತವಾದಂಥ ಸಾಂವಿಧಾನಿಕ ಪ್ರಶ್ನೆಯನ್ನು ಎತ್ತಿದರೆ ಈಗ ಸುಪ್ರೀಂ ಕೋರ್ಟ್ ಅದಕ್ಕೆ ಉತ್ತರಿಸಬೇಕು. ಬಿ ಆರ್ ಗವಾಯಿಗಳು ಬಂದಿದ್ದಾರೆ. ಈಗ ಖನ್ನಾ ಅವರು ರಿಟೈರ್ಡ್ ಆಗಿದ್ದಾರೆ, ಖನ್ನಾ ಅವರಿದ್ದಂಥ ಕಾಲದಲ್ಲಿ ಆದದ್ದು. ಈಗ ಗವಾಯಿ ಅವರು ಅವರು ಕೂಡ ಚಾರಿತ್ರಿಕವಾದಂಥ ತೀರ್ಪನ್ನು ಕೊಟ್ಟವರು, ಮೇಧಾವಿಗಳು ಮತ್ತು ಸಂವಿಧಾನದ ಬಗ್ಗೆ ಬಹಳ ಕರಾರುವಕ್ಕಾದಂಥ ಅಧ್ಯಯನಶೀಲತೆ ಉಳ್ಳವರು. ಹಾಗಾಗಿ ಮತ್ತೆ ದೇಶ, ದೇಶಾಭಿಮಾನ, ದೇಶದ ಸಮಗ್ರತೆ ಇದರ ಬಗ್ಗೆಲ್ಲ ಬಹಳ ಕಮಿಟೆಡ್ ಆದಂಥ ಒಬ್ಬ ನ್ಯಾಯಮೂರ್ತಿಗಳು. ಅವರಿಂದ ಬಹುಶಃ ಈ ಒಂದು ಸಾಂವಿಧಾನಿಕವಾದಂಥ ಒಂದು ಸಂಘರ್ಷ ಏನು ಬಂತು, ನ್ಯಾಯಾಂಗ ಮತ್ತು ಶಾಸಕಾಂಗ, ನ್ಯಾಯಾಂಗ ಮತ್ತು ಸಂವಿಧಾನ, ನ್ಯಾಯಾಂಗ ಮತ್ತು ಕಾರ್ಯಾಂಗ, ನ್ಯಾಯಾಂಗ ಮತ್ತು ಜನತಂತ್ರ ವ್ಯವಸ್ಥೆಯ ಮಧ್ಯೆ ಈ ಒಂದು ಸಾಂವಿಧಾನಿಕವಾದಂಥ ಬಿಕ್ಕಟ್ಟು ಪ್ರಶ್ನೆ ಏನು ಉಟ್ಕೊಳ್ತು, ಅದರ ಬಗ್ಗೆ ಈಗ ನಿಜವಾದಂಥ ಒಂದು ಸಂವಾದ, ಚರ್ಚೆ ಅದು ಸುಪ್ರೀಂ ಕೋರ್ಟ್ ಮೂಲಕವೇ ಆಗತ್ತೆ. ಅದಕ್ಕೆ droupadi murmu ಅವರು ರಾಷ್ಟ್ರಪತಿ ಪೀಠದಿಂದ ಅದರೇ ಅದರ ಗಾಂಭೀರ್ಯದಿಂದ ಬಹಳ ಅದ್ಭುತವಾಗಿ ಅದನ್ನು ಪ್ರಶ್ನೆ ಮಾಡಿದ್ದಾರೆ. ಅದು ಈಗ ನಮಗೆಲ್ಲರಿಗೂ ಕುತೂಹಲಕ್ಕೆ ಕಾರಣವಾಗಿದೆ. ಒಂದು ಕದನ ವಿರಾಮಕ್ಕೆ ಮುಂದಾಗಿದೆ, ಪಾಕಿಸ್ತಾನ ಮತ್ತು ಭಾರತದ ಕದನ. ಆದರೆ ದೇಶದ ಒಳಗಡೆ ಮತ್ತು ಗಡಿಭಾಗದಲ್ಲಿ ಈ ಟೆರರಿಸ್ಟ್ಗಳನ್ನು, ಭಯೋತ್ಪಾದಕರುಗಳನ್ನು ಹೆಡೆಮುರಿ ಕಟ್ಟುವಂಥ ಕೆಲಸ ಮುಂದುವರೆದಿದೆ. ಅದರ ಜೊತೆಗೆ ದೇಶದ ಒಳಗಡೆ ಹುಟ್ಟಿದಂಥ ಸಾಂವಿಧಾನಿಕ ಪೀಠ ಮತ್ತು ಸುಪ್ರೀಂ ಕೋರ್ಟ್, ಸಾಂವಿಧಾನಿಕ ಸಂಸ್ಥೆಗಳು ಮತ್ತು ಸುಪ್ರೀಂ ಕೋರ್ಟ್, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಒಂದು ಅಧಿಕಾರದ ವ್ಯಾಪ್ತಿ ಮತ್ತು ಸುಪ್ರೀಂ ಕೋರ್ಟಿನ ತೀರ್ಪು ನಿರ್ದೇಶನ, ಇದರ ಮಧ್ಯೆ ಈಗ ಹೊಸದಾಗಿ ಗಂಭೀರವಾಗಿ ಚರ್ಚೆಗೆ ಆರಂಭ ಆಗತ್ತೆ ಅನ್ನುವಂಥ ಒಂದು ನಿರೀಕ್ಷೆ ನಮ್ಮದು. ನಮಸ್ತೆ.